ನಮಸ್ಕಾರ ಗೆಳೆಯರೆ, ಯೂನಿವರ್ಸಲ್ ಅಪ್ಡೇಟ್ಗೆ ಸ್ವಾಗತ. ಕರ್ನಾಟಕ ಹಾಗೂ ಹೊರರಾಜ್ಯದಲ್ಲಿ ಶುಭ ಮುಂಜಾನೆ ಹೇಳುವ ನಮ್ಮ ನಂದಿನಿ ಜನರ ಆರೋಗ್ಯ, ಮಕ್ಕಳ ಮತ್ತು ವಯಸ್ಕರರ ಪೌಷ್ಟಿಕಾಂಶ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಭಾರತದ ಆಹಾರ ಮತ್ತು ಪಾನೀಯ ಅಗ್ರ ನೂರು ಬ್ರ್ಯಾಂಡ್ಗಳ ಪಟ್ಟಿಯಲ್ಲಿ ನಮ್ಮ ನಂದಿನಿ ಕಳೆದ ವರ್ಷದಂತೆ ನಾಲ್ಕನೇ ಸ್ಥಾನದಲ್ಲಿದ್ದು, ಜನಸ್ನೇಹಿ ನಂದಿನಿ ಪರಿಸರ ಸ್ನೇಹಿ ನಂದಿನಿಯಾಗಲು ಮುಂದಾಗಿದೆ. ದಿನನಿತ್ಯ ಪ್ಲಾಸ್ಟಿಕ್ನಿಂದ ಬಳಲುತ್ತಿರುವ ಪರಿಸರಕ್ಕೆ ಪ್ಲಾಸ್ಟಿಕ್ ಮುಕ್ತ ಪರಿಸರ ಸ್ನೇಹಿ ಪ್ಯಾಕೆಟ್ನಲ್ಲಿ ಕೆಎಂಎಫ್ ಹಾಲು ಮಾರಾಟ ಮಾಡಲು ಮುಂದಾಗಿದ್ದು, ಇದಕ್ಕೆ ಸಂಬಂಧಪಟ್ಟ ಪರೀಕ್ಷೆಗಳು ಕೂಡ ಮುಕ್ತಾಯಗೊಂಡಿದೆ ಎಂದು ತಿಳಿದು ಬಂದಿದ್ದು, ಇನ್ನು ಕೆಲವೇ ದಿನಗಳಲ್ಲಿ ಪರಿಸರ ಸ್ನೇಹಿ ನಂದಿನಿ ಹಾಲಿನ ಪ್ಯಾಕೆಟ್ ಮಾರುಕಟ್ಟೆಗೆ ಲಗ್ಗೆ ಇಡಲಿದೆ. ಏನಿದು ಪರಿಸರ ಸ್ನೇಹಿ ಪ್ಯಾಕೆಟ್? ದಿನನಿತ್ಯ ನಲವತ್ತು ಲಕ್ಷಕ್ಕೂ ಹೆಚ್ಚು ನಂದಿನಿ ಹಾಲಿನ ಪ್ಯಾಕೆಟ್ ಮಾರಾಟವಾಗುತ್ತಿದ್ದು, ಪ್ಲಾಸ್ಟಿಕ್ ಪ್ಯಾಕೆಟ್ಗಳು ತ್ಯಾಜ್ಯಕ್ಕೆ ಸೇರಿ ಮಾಲಿನ್ಯವಾಗಬಹುದು ಹಾಗೂ ಪ್ಲಾಸ್ಟಿಕ್ ಕೊಳೆಯಲು ಮುನ್ನೂರರಿಂದ ನಾಲ್ಕುನೂರು ವರ್ಷ ತೆಗೆದುಕೊಳ್ಳುತ್ತದೆ. ಆದರೆ ಇವಾಗ ಕೆಎಂಎಫ್ ನಂದಿನಿ ಮಾಡುತ್ತಿರುವ ಪರೀಕ್ಷೆಯಲ್ಲಿ ಹಾಲು ಪ್ಯಾಕಿಂಗ್ಗೆ ಮೆಕ್ಕೆಜೋಳದಿಂದ ತಯಾರಿಸಿದ ಪ್ಯಾಕೆಟ್ ಬಳಕೆ ಮಾಡಲಾಗುತ್ತದೆ. ಇದರಿಂದಾಗಿ ಕೆಲವೇ ತಿಂಗಳಲ್ಲಿ ಪ್ಯಾಕೆಟ್ ಕೊಳೆತು ಸಾವಯವ ಗೊಬ್ಬರವಾಗುತ್ತದೆ. ಈ ರೀತಿಯ ತಂತ್ರಜ್ಞಾನ ಹೊರದೇಶದಲ್ಲಿ ಅಳವಡಿಕೆ ಮಾಡಿದ್ದು, ಕೆಎಂಎಫ್ ಈ ತಂತ್ರಜ್ಞಾನವನ್ನು ಯಶಸ್ವಿ ಮಾಡಿದರೆ ದೇಶದಲ್ಲೇ ಮೊದಲ ಬಾರಿ ಈ ತಂತ್ರಜ್ಞಾನ ಮಾಡಿದ ಹೆಗ್ಗಳಿಕೆಗೆ ನಂದಿನಿ ಪಾತ್ರವಾಗುತ್ತದೆ ಮತ್ತು ಕೆಎಂಎಫ್ ನಂದಿನಿಯಿಂದ ಒಂದು ಹೊಸ ಕ್ರಾಂತಿಯನ್ನು ಪ್ರಾರಂಭ ಮಾಡಿದಂತಾಗುತ್ತದೆ. ಈ ಪರಿಸರ ಸ್ನೇಹಿ ಪ್ಯಾಕೆಟ್ನ ಯೋಜನೆಗೆ ನಿಮ್ಮ ಬೆಂಬಲ ಇರಲಿ ಎಂದು ಕೇಳುತ್ತಾ, ಇನ್ನು ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.